ತಾಲೂಕು ಕಚೇರಿಯಲ್ಲಿ ಹಂಪಸಂದ್ರ ಗ್ರಾಮದ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಮುಖಂಡರು ಎರಡು ಪ್ರತ್ಯೇಕ ಸಭೆಗಳನ್ನು ನಡೆಸಿದರು. ಎರಡೂ ಸಭೆಗಳಲ್ಲಿ ಅಭಿಪ್ರಾಯ ಸಂಗ್ರಹಿಸಿದ ಬಳಿಕ ಎರಡೂ ಸಮುದಾಯಗಳ ಮುಖಂಡರನ್ನು ಸೇರಿಸಿ ಶಾಂತಿ ಸಭೆ ನಡೆಸಿ ಗೊಂದಲಗಳಿಗೆ ತೆರೆ ಎಳೆಯುವ ಪ್ರಯತ್ನ ನಡೆಸಲಾಯಿತು. ತಹಸೀಲ್ದಾರ್ ಮಹೇಶ್ ಎಸ್ ಪತ್ರಿ ಮಾತನಾಡಿ, ಮಹರ್ಷಿ ವಾಲ್ಮೀಕಿ ರಾಮರಾಜ್ಯದ ಕನಸು ಕಂಡವರು. ಅದನ್ನು ನನಸಾಗಿಸಲು ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಶ್ರಮಿಸಿದರು. ಇಬ್ಬರು ಮಹಾನ್ ಮಾನವತಾವಾದಿಗಳು. ಅವರ ಆದರ್ಶಗಳನ್ನು ನಾವು ಪಾಲಿಸಬೇಕೇ ಹೊರತು ಅವರ ಹೆಸರಿನಲ್ಲಿ ಸಮಾಜದಲ್ಲಿ ಶಾಂತಿ ಕದಡುವ ಕೆಲಸ ಮಾಡಬಾರದು ಎಂದರು. ಹಂಪಸಂದ್ರ ಗ್ರಾಮದಲ್ಲಿ ಎದ್ದಿರುವ ವಿವಾದಕ್ಕೆ ಸಂಬಂಧಿಸಿ ದಾಖಲೆಗಳನ್ನು ಪರಿಶೀಲಿಸಿ ಅಗತ್ಯ ಕ್ರಮ ಜರುಗಿಸಲಾಗುವುದು. ಯಾರೂ ತಮ್ಮಿಷ್ಟದ ನಿರ್ಧಾರಗಳನ್ನು ತೆಗೆದುಕೊಳ್ಳಬಾರದು. ಗ್ರಾಮದಲ್ಲಿ ಅಂಬೇಡ್ಕರ್ ಪ್ರತಿಮೆ ಹಾಗೂ ವಾಲ್ಮೀಕಿ ನಾಮಫಲಕ ಯಥಾಸ್ಥಿತಿ ಇರುವುದಕ್ಕೆ ಆದೇಶಿಸಿದರು.
ಇವತ್ತು ಏನು ನಮ್ಮ ಹೊಸೂರು ಹೋಬಳಿ ಹಂಸಂದ್ರ ಗ್ರಾಮದಲ್ಲಿ ನಿನ್ನೆ ಒಂದು ಡಾಕ್ಟರ್ BR Ambedkar ಪ್ರತಿಮೆನ ರಾತ್ರೋರಾತ್ರಿ ಏನು ಪ್ರತಿಷ್ಠಾಪನೆ ಮಾಡಿದ್ರು, ಅದರ ಒಂದು ಅಂಗವಾಗಿ ಏನು ನಿನ್ನೆ ಒಂದು ಉದ್ವಿಗ್ನ ವಾತಾವರಣ ಏರ್ಪಟ್ಟಿತ್ತು. ಅದಕ್ಕೆ ಅಂಗವಾಗಿ ಇವತ್ತು ನಾವು ಎರಡು ಎಲ್ಲ ಮುಖಂಡರನ್ನ ಕರೆದು ಒಂದು ಶಾಂತಿ ಸಭೆಯನ್ನ ಮಾಡಿದ್ವಿ. ಈ ಒಂದು ಸಭೆಯಲ್ಲಿ ಮಾನ್ಯ DYSP ಸಾಹೇಬರು ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಮತ್ತು ನಮ್ಮ PSIಗಳು ಮತ್ತು ಎಲ್ಲ ಸಿಬ್ಬಂದಿಯವರು, ಮುಖಂಡರು ಎಲ್ಲರೂ ಕೂಡ ಹಾಜರಿದ್ರು. ಎಲ್ಲರೂ ಕೂಡ ನಾವು ತಿಳಿ ಹೇಳಿದೀವಿ. ಯಾಕಂದ್ರೆ ಇಬ್ರು ಕೂಡ ಒಂದು ವಾಲ್ಮೀಕಿ ಆಗಿರ್ಬೋದು, ಡಾಕ್ಟರ್ BR Ambedkar ಆಗಿರ್ಬೋದು, ಇಬ್ರು ಕೂಡ ಮಹಾನ್ ಮಾನವತಾವಾದಿಗಳು ಮತ್ತು ಒಬ್ರು ವಾಲ್ಮೀಕಿ ಅವರು ರಾಮರಾಜ್ಯ ಕನಸನ್ನು ಕಂಡವರು, ಅದೇ ತರ ಡಾಕ್ಟರ್ BR Ambedkar ಅವರು ಅದನ್ನ ಈಡೇರ್ಸಕ್ಕೆ ಪ್ರಯತ್ನ ಪಟ್ಟವರು. ಆದ್ರಿಂದ ಎರಡು ಸಮುದಾಯಗಳ ನಡುವೆ ಯಾವುದೇ ತರ ಜಗಳ ಆಗೋದು ಬೇಡ. ಯಾವುದೇ ಒಬ್ಬ ನಾಲ್ಕನೇ ವ್ಯಕ್ತಿ, ಮೂರನೇ ವ್ಯಕ್ತಿ ಬಂದು ಅಲ್ಲಿ ಒಂದು ಕಿಡಿಯನ್ನ ಹಚ್ಚಿ ಅದನ್ನ ಆ ತರ ಉದ್ವಿಗ್ನವಾದ ಪರಿಸ್ಥಿತಿಯನ್ನ ತಂದಿಟ್ಟಿದ್ರು. ಸೊ ಅದನ್ನ ಆ ತರ ಆಗ್ಬಾರ್ದು, ಎಲ್ಲರೂ ಅಣ್ಣ ತಮ್ಮಂದ್ರಂತ ಬದುಕ್ಬೇಕು. ಯಾಕಂದ್ರೆ ಗೌರಿಬಿದನೂರು ಮೊದ್ಲಿಂದನೂ ಹೆಸರಾಗಿರೋದು ಶಾಂತಿ ಮತ್ತು ಶಾಂತಿ ನಾಡಾಗಿ ಇದು ಹೆಸರುವಾಸಿಯಾಗಿದೆ. ಅದನ್ನೇ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು.
ವೃತ್ತ ನಿರೀಕ್ಷಕ ಕೆಪಿ ಸತ್ಯನಾರಾಯಣ ಮಾತನಾಡಿ, ಗೌರಿಬಿದನೂರು ಶಾಂತಿ ಸೌಹಾರ್ದತೆಗೆ ಹೆಸರಾದ ನೆಲ, ಇಲ್ಲಿ ಶಾಂತಿ ಕದಡುವ ಕೆಲಸ ಮಾಡಬಾರದೆಂದರು. ತಾಲೂಕಿನಲ್ಲಿ ಅನಕ್ಷರಸ್ಥರು, ಬಡವರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. 50% ಮುಗ್ಧ ಜನರಿಗೆ ಅಂಬೇಡ್ಕರ್ ಹಾಗೂ ವಾಲ್ಮೀಕಿ ಮಹರ್ಷಿಗಳ ವಿಚಾರಧಾರೆಗಳ ಬಗ್ಗೆ ತಿಳಿದಿಲ್ಲ. ಅವರ ವಿಚಾರಧಾರೆಗಳ ಬಗ್ಗೆ ಅರಿವು ಮೂಡಿಸಿ ಸಮಾನತೆ ಕಾಪಾಡುವ ಕೆಲಸ ಮಾಡಬೇಕು. ಆಗ ಇಬ್ಬರು ಮಹನೀಯರಿಗೆ ನಿಜವಾದ ಗೌರವ ಸಲ್ಲಿಸಿದಂತಾಗುತ್ತದೆ. ಅದನ್ನು ಬಿಟ್ಟು ಅವರ ಹೆಸರಿನಲ್ಲಿ ಬಡದಾಡಿಕೊಳ್ಳುವುದು ಒಳ್ಳೆಯದಲ್ಲ. ಗ್ರಾಮದ ಹಿತದೃಷ್ಟಿಯಿಂದ ಪೊಲೀಸ್ ಇಲಾಖೆ ಹಾಗೂ ತಾಲೂಕು ಆಡಳಿತ ಸೇರಿ ಒಳ್ಳೆಯ ತೀರ್ಮಾನ ತೆಗೆದುಕೊಳ್ಳಲಿದೆ. ಅದನ್ನು ಎಲ್ಲ ಸಮುದಾಯಗಳು ಗೌರವಿಸಬೇಕು. ಯಾರೂ ಪಟಾಕಿ ಸಿಡಿಸುವ, ಸಂಭ್ರಮಿಸುವ ಕೆಲಸ ಮಾಡಬಾರದು. ನಿಮ್ಮೊಂದಿಗೆ ನಾವಿದ್ದೇವೆ. ನಿಮ್ಮಲ್ಲಿ ಯಾವುದೇ ಗೊಂದಲಗಳಿದ್ದರೆ ನಮ್ಮನ್ನು ಸಂಪರ್ಕಿಸಬೇಕು ಎಂದು ಕೋರಿದರು.
ಯಾಕೆಂದ್ರೆ ನಾನು ಪದೇ ಪದೇ ಹೇಳ್ಕೊಂಡ್ ಬರ್ತಿದ್ದೀನಿ, ಇಷ್ಟು ಒಳ್ಳೆಯ ಸಮುದಾಯದ ಜನ ಲೀಡರ್ಸ್ ನಿನ್ನ ಪ್ರಪಂಚದಲ್ಲಿ ಎಲ್ಲೂ ಸಿಗೋದಿಲ್ಲ. ನೀವೆಲ್ಲ ಸಿಕ್ಕಿದ್ರೆ ನಿಮ್ ಜೊತೆ ನಾವು ಕೆಲಸ ಮಾಡೋದೇ ನಮ್ಮ ಭಾಗ್ಯ. ಇದೇ ವಾತಾವರಣ ಬೇರೆ ತಾಲೂಕಲ್ಲಿ ಚಿಂತಾಮಣಿನೋ ಶ್ರೀನಿವಾಸಪುರನೋ ಆಗಿದ್ರೆ ಬೇರೆ ಬೇರೆ ತರ ವಾತಾವರಣ ಆಗ್ತಿತ್ತು. ನೀವೆಲ್ಲ ಎಷ್ಟು ಸಮಾಧಾನದಲ್ಲಿ ಒಂದು ಒಳ್ಳೆಯ ಆತ್ಮೀಯತೆಯಿಂದ ಎಷ್ಟು ಭಾವನಾತ್ಮಕವಾಗಿ ಅವ್ರು ಮಾತಾಡಿದ್ರು. ಆಕ್ರೋಶದಿಂದ ಮಾತಾಡ್ಲಿಲ್ಲ ಅವರು, ಭಾವನಾತ್ಮಕವಾಗಿ ಮಾತಾಡಿದ್ರು. ಈ ಗೌರಿಬಿದನೂರಿನ ಮಣ್ಣಿನ ಗುಣ ಅದು. ದಯಮಾಡಿ ಈಗೇನ್ ನಾವು ಇಲ್ಲಿಂದ ಹೋಗಿದೀವಿ, ಈ ಮನಸ್ಸಿಂದ ನಮ್ಮ ಊರುಗಳಿಗೆ ಹೋಗ್ಬಿಟ್ಟು ಆ ಎರಡೂ ಸಮುದಾಯದ ಜನಗಳಿಗೆ ಒಂದು ತಿಳುವಳಿಕೆ ಅರಿವು, ಯಾಕಂದ್ರೆ ತುಂಬಾ ಅನಕ್ಷರಸ್ಥರಿದ್ದಾರೆ. ನಾನು ನಿನ್ನೆ ನೋಡ್ದಂಗೆ ಬಹಳಷ್ಟು ತಿಳುವಳಿಕೆ, ಬಹಳಷ್ಟು ನಾಗರಿಕತೆ ಅರಿವು ಮೂಡಿಸುವಂತ ಅಗತ್ಯತೆ ಇದೆ. ಅವ್ರಿಗೆ ಅಂಬೇಡ್ಕರ್ ಅಂದ್ರೆ ಏನು, ವಾಲ್ಮೀಕಿ ಅಂದ್ರೆ ಏನು ಗೊತ್ತಿಲ್ಲದಿರೋ ಅಷ್ಟು ಜನಗಳು 50% ಇದ್ದಾರೆ. ಅದನ್ನ ಫಸ್ಟ್ ಅವ್ರಿಗೆ ಅರಿವು ಮೂಡಿಸಿ ಆಮೇಲೆ ನಾವು ಉಳಿದದ್ ಮಾಡಿದ್ರೆ ಬಹಳ ಸೂಕ್ತ. ಇವತ್ತೇನು ಸಾಹೇಬರು ಮಾನ್ಯ ತಾಲೂಕು ದಂಡಾಧಿಕಾರಿಗಳಿದ್ದಾರೆ, ಅವರೆಲ್ಲ ಪರಿಶೀಲನೆ ಮಾಡಿ ಲೀಗಲ್ ಒಪಿನಿಯನ್ ತಗೊಂಡು ಯಾವ ರೀತಿ ಮಾಡ್ಬೇಕಂತ ತೀರ್ಮಾನ ತಗೊಳ್ತಾರೆ.
ಇನ್ನು ಅಗತ್ಯ ಕ್ರಮವನ್ನು ನಾವು ಜರುಗಿಸುತ್ತೇವೆ. ಅದನ್ನು ಬಿಟ್ಟು ಗಾಳಿ ಸುದ್ದಿಗಳಿಗೆ ಕಿವಿಗೊಟ್ಟು ಸ್ವಂತ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ ಎಂದು ಸಲಹೆ ನೀಡಿದರು. ಡಿವೈಎಸ್ಪಿ ಶಿವಕುಮಾರ್ ಮಾತನಾಡಿ, ಗ್ರಾಮದ ಮುಖಂಡರು ಮತ್ತು ತಾಲೂಕಿನ ವಿವಿಧ ಸಂಘಟನೆಗಳ ಮುಖಂಡರು ಸಭೆಯಲ್ಲಿ ಭಾಗವಹಿಸಿದ್ದರು. ಗ್ರಾಮದಲ್ಲಿ ಪೊಲೀಸ್ ಬಂದೋಬಸ್ತ್ ಮುಂದುವರಿಸಲಾಗಿದೆ ಎಂದು ತಿಳಿಸಿದರು. R Manjunath, CTV news, Gauribidanur.